ಕ್ಲಾಸ್ ಮೂರರಲ್ಲಿ ಸರ್, ಸಾಂಪ್ರದಾಯಿಕ ಸಾಂಪ್ರದಾಯಿಕ ಅಲೆಮಾರಿ ಕುರುಗಾಯಿಗಳ ನೋಂದಣಿ ಅಂತ ಒಂದು ಕ್ಲಾಸ್ ಏನ್ ತಂದಿದ್ದಾರೆ. ಈ ಕ್ಲಾಸ್ ಅಲ್ಲಿ ಪ್ರತಿ ಅಪ್ಲಿಕೇಶನ್ ಜೊತೆ ಒಂದು ಫೀಸ್ ಕಟ್ಟಬೇಕು ಅಂತ ಹಾಕಿದ್ದಾರೆ ಸರ್. ಫೀಸ್ ಕಟ್ಟಬೇಕು ಅಂತ ಹಾಕಿದ್ದಾರೆ. ಆ ಫೀ ಎಷ್ಟಿದೆ ಅನ್ನುವಂಥದ್ದು ಯಾವುದೇ ರೀತಿಯಾದಂಥದ್ದು ಇಲ್ಲ. ತಾವೇ ಹೇಳಿದ್ರೆ ಕೇವಲ ನಾಲ್ಕು ಸಾವಿರ ಕುರುಗಾಯಿಗಳು ಈಗ ರಿಜಿಸ್ಟರ್ ಆಗಿರೋದು ಅಂತ. ಉತ್ತರ ಕರ್ನಾಟಕದಲ್ಲೂ ಜಾಸ್ತಿ ಇದ್ದಾರೆ. ಅದ್ ಬಿಟ್ರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ, ವಿಶೇಷವಾಗಿ ಶಿರಾ ತಾಲೂಕಿಂದ ಅತಿ ಹೆಚ್ಚು ನಮ್ಮ ದೊಡ್ಡಬಳ್ಳಾಪುರದ ಮೇಲೆ ಬಂದು, ಗ್ರಾಮಾಂತರ ಜಿಲ್ಲೆ ಮೇಲೆ ಬಂದು ತಮಿಳ್ನಾಡುವರೆಗೂ ಹೋಗ್ತಾರೆ ಸರ್. ಅವರು ಮಾರೋದು ಅತಿ ಹೆಚ್ಚು ತಮಿಳ್ನಾಡುವರೆಗೂ ಹೋಗ್ತಾರೆ. ಆ ಫೀಸ್ ಕರೆಕ್ಟಾಗಿ ಹಾಕಿಲ್ಲ ಸರ್. ಅದ್ರ ಜೊತೆ ಹಾಕಿದೆ ಸರ್, ಪಾಯಿಂಟ್ ತ್ರೀ ಅಲ್ಲಿದೆ, point three section three subsection three ಅಲ್ಲಿದೆ. Every application made under subsection two shall be accompanied by such documents and fees as prescribed ಅಂತ ಇದೆ ಸರ್. ಅದೊಂದು ಸರ್. ಇದ್ರ ಜೊತೆ ಎ ಪಿ ಎಂ ಸಿ ಕಾಯ್ದೆ ಅಡಿಯಲ್ಲಿ ಕುರಿಗಳನ್ನ ಮಾರುವಾಗ ಒಂದು ಫೀಸ್ ತಗೊಂತೀವಿ, ಈ ಬೋರ್ಡ್ ಆ ಫೀಸಲ್ಲಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹೊಸ ಬೋರ್ಡ್ ಅನ್ನ ಸ್ಥಾಪನೆ ಮಾಡಕ್ ಹೇಳಿದ್ದಾರೆ ಸರ್. ಇದರಲ್ಲಿ ಆ ಬೋರ್ಡ್ಗೆ ಸರ್ಕಾರದ ವತಿಯಿಂದ majorly animal husbandry and veterinary services ಇಂದ ನೇರವಾಗಿ ತಾವು ಅನುದಾನವನ್ನ ಮೀಸಲಿಡಬೇಕು. ಆ ಬೋರ್ಡ್ನ ಮುಖಾಂತರ ತಾವು ಏನೆಲ್ಲ ಸೌಲಭ್ಯಗಳನ್ನ ಹೇಳಿದಿರಾ, ಇಷ್ಟು ಸೌಲಭ್ಯಗಳು ಅವ್ರಿಗೆ ದೊರಕಬೇಕು ಅಂದ್ರೆ ಕೇವಲ A P M C market ಫೀನ ನಂಬ್ಕೊಂಡ್ರೆ ಆಗಲ್ಲ ಸರ್. ದಯವಿಟ್ಟು ತಾವು ಬೋರ್ಡ್ಗೆ ಅತಿ ಜರೂರಾಗಿ ಬೋರ್ಡ್ ಅನ್ನ ಸ್ಥಾಪನೆ ಮಾಡಿ ಆ ಬೋರ್ಡ್ಗೆ ನಿಮ್ ಇಲಾಖೆಯಿಂದ ಕೊಡಬೇಕು. ಮತ್ತು ಸುರೇಶ್ ಅಣ್ಣವ್ರು ಹೇಳ್ದಂಗೆ ನಾವು ವೆಟರ್ನರಿ ಡಾಕ್ಟರ್ ಕೊಡದೇ ಇದ್ರೂ ಪರವಾಗಿಲ್ಲ ಸರ್, ರಿಜಿಸ್ಟರ್ ಆಗೋರು ಯಾವ ರೂಟಲ್ಲಿ ಅಲೆಮಾರಿಗಳು ಯಾವ್ಯಾವ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಾರೆ ಅಂತ ತಗೊಂಡ್ರೆ ಅದ್ರ ಪ್ರಕಾರ ವ್ಯಾಕ್ಸಿನೇಷನ್ ಅನ್ನ ಅವ್ರಿಗೆ ತಲುಪಿಸಿದ್ರೆ ಅವರೇ ಖುದ್ದು ಕುರುಗಾಯಿಗಳು ಆ ವ್ಯಾಕ್ಸಿನೇಷನ್ ಹಾಕೊಳ್ಳುವಂಥದ್ದು ಆಗುತ್ತೆ. ದಯವಿಟ್ಟು ಇಷ್ಟು ಇದ್ರಲ್ಲಿ ಪ್ರಾವಿಷನ್ ರೂಲ್ಸ್ ಅಲ್ಲಿ ಅಟ್ಲೀಸ್ಟ್ ಮಾಡ್ಬೇಕು ಸರ್.
ಓಕೆ.